ಇದರ ಜೊತೆಗೆ ಇನ್ನು ಬೆಂಗಳೂರಿನಲ್ಲಿ ಮತ್ತೆ ಎನ್ I A raid ಆಗಿದೆ. ಬೆಂಗಳೂರಿನಲ್ಲಿ ಹಲವಾರು ಕಡೆ ನಿರಂತರವಾಗಿ ಎನ್ I A ತಂಡ ರೇಡ್ ಮಾಡಿರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ Shivaji Nagar, Pulakeshi Nagar, Sulthan Palya, R T Nagar, J C Nagar, Chinnappa Garden ಸೇರಿದಂತೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಡೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಕಡೆ ಈಗ ಎನ್ I A ತಂಡ ದಾಳಿ ಮಾಡಿದ್ದು ಶೋಧ ಕಾರ್ಯವನ್ನು ಮುಂದುವರಿಸ್ತಾ ಇದೆ. ನಿಮಗಷ್ಟು ಮಾಹಿತಿ ಇರ್ಬೋದು, ಈಗಾಗಲೇ ಕೆಲ ದಿನಗಳ ಹಿಂದೆ ಸುಮಾರು ಹತ್ತರಿಂದ ಹದಿನೈದು ಹಿಂದೆ ದಿನಗಳ ಹಿಂದೆಷ್ಟೇ ಎನ್ I A ತಂಡ ಒಂದು ಕಾರ್ಯಾಚರಣೆ ಬೆಂಗಳೂರಿನಲ್ಲೂ ಕೂಡ ಮಾಡಿತ್ತು. ದೇಶದ ವಿವಿಧ ಭಾಗಗಳಲ್ಲಿ ಯಾವ ರೀತಿ ಕಾರ್ಯಾಚರಣೆ ಮಾಡಿತ್ತು, ಅದೇ ರೀತಿ ಬೆಂಗಳೂರಿನಲ್ಲೂ ಕೂಡ ಅಷ್ಟೇ ದೊಡ್ಡ ಪ್ರಮಾಣದ ಎನ್ I A ದಾಳಿಯಾಗಿತ್ತು. ಇವತ್ತು ಮತ್ತೆ ಅಂಥದ್ದೇ ಒಂದು ಘಟನೆ ನಡೆದಿದೆ. ಎನ್ I A ದಾಳಿ ಮಾಡಿದ್ದು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಭಾಗಗಳಲ್ಲಿ, ಹೆಚ್ಚು ಏರಿಯಾಗಳಲ್ಲಿ ಈಗ ನಿರಂತರವಾಗಿ ಎನ್ I A ತನಿಖೆಯನ್ನು ಮಾಡ್ತಾ ಇದೆ. ದಾಳಿಯನ್ನು ಕೂಡ ಮಾಡಿದ್ದು Shivaji Nagar, Pulakeshi Nagar, Sultan Palya, R T Nagar, J C Nagar ಹಾಗೂ Chinnappa Garden ಈ ಭಾಗದಲ್ಲಿ ಎನ್ I A raid ಮಾಡ್ತಾ ಇದೆ, ಹೆಚ್ಚಿನ ತನಿಖೆಯನ್ನು ಮಾಡ್ತಾ ಇದೆ. ಜೊತೆಗೆ ಇದರಷ್ಟು ಅಪ್ಡೇಟ್ಸ್ಗಳು ಬರಬೇಕಾಗತ್ತೆ, ಯಾಕೆಂದರೆ ಅಲ್ಲಿ ಏನೇನು ವಶವಾಗಿದೆ, ಯಾವ ಕಾರಣಕ್ಕೋಸ್ಕರ ಅಥವಾ ಯಾವ್ದಾದ್ರು ಪ್ರಮುಖ ಘಟನೆಯ ಉದ್ದೇಶ ಏನಾದ್ರು ಇತ್ತಾ, ಇದೆಲ್ಲವೂ ಕೂಡ ಈ ತನಿಖೆಯಿಂದ ಹೊರಬರಬೇಕಾಗಿದೆ.